ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೊಸ ಲೇಖಕರನ್ನು ಪ್ರೋತ್ಸಾಹಿಸಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಐವತ್ನಾಲ್ಕು. ಧೃತಿ ರಜತ್ ಅಂತೂ ತಮ್ಮ ಅನುಮಾನಗಳಿಗೆ ತೆರೆ ಎಳೆದು ಖುಷಿಯಲ್ಲಿದ್ದರು. ಬೆಳಿಗ್ಗೆ ಮೊದಲು ಎಚ್ಚರವಾಗಿದ್ದು ಅವನಿಗೆ. ತನ್ನ ತೋಳಲ್ಲಿ ಬೆಚ್ಚನೆ ಮಲಗಿದ್ದ ಮಡದಿಯ ನೋಡಿ ತುಟಿ ಅರಳಿಸಿದ. ಧೃತಿ, ಏಳು ಮೇಲೆ, ಅಮ್ಮಮ್ಮನಿಗೆ ಒಂಚೂರಾದರೂ ಸಹಾಯ ಮಾಡಬೇಕು ಅಂತ ಇದೆಯಲ್ಲ, ಹೋಗು ಮೃದು ಧ್ವನಿಯಲ್ಲಿ ಹೇಳಿದ. ಅಯ್ಯೋ ಹೋಗಿ ರಜತ್, ನಂಗೆ ನಿದ್ದೆ ಬಂದಿದೆ, ನೀವು ಹೋಗಿ ಸಹಾಯ ಮಾಡಿ ಅವನಿಗೆ ಇನ್ನಷ್ಟು ಒತ್ತಿಕೊಂಡು ಆದೇಶಿಸಿದಳು. ಅಲ್ಲೇ ನೀನು ಹಲ್ಲಿ ಥರ ಅಂಟ್ಕೊಂಡು ಹೋಗು ಅಂದರೆ ಹೇಗೆ ಹೋಗಲಿ? ಅವಳನ್ನು ತಾನು ತಬ್ಬಿ ನೋಡಿದ. ಹಾಂ, ತುಂಬ ದಿನ ಆದಮೇಲೆ ಒಳ್ಳೆ ನಿದ್ದೆ ಬಂದಿತ್ತು ಎಂದು ಕಣ್ಣುಜ್ಜುತ್ತಾ ಎದ್ದು ಕುಳಿತಳು. ದಿನವೂ ಕುಂಭಕರ್ಣಿ ಥರ ನಿದ್ದೆ ಮಾಡ್ತೀಯಾ, ಇವತ್ತು ಬೇರೆ ಸ್ಪೆಷಲ್ಲಾ? ಅವಳನ್ನು ಕಾಡದಿದ್ದರೆ ಆಗೋದೇನೋ. ನೋಡಿ ನೋಡಿ, ಬೆಳ್ಳಂಬೆಳಗ್ಗೆ ಮೂಡ್ ಹಾಳು ಮಾಡಬೇಡಿ, ನಂಗೆ ಕೋಪ ಬಂದರೆ ಸರಿ ಇರಲ್ಲ ಮೂಗಿನ ಗಾತ್ರ ಹೆಚ್ಚಿಸಿಕೊಂಡು ನುಡಿದಳು. ಏನು ನೋಡಬೇಕು? ಕಣ್ಣು ಮಿಟುಕಿಸಿ ಕೇಳಿದಾಗ ತಬ್ಬಿಬ್ಬಾಳ್ದಳು ಧೃತಿ. ರಜತ್ ತನ್ನ ಕಣ್ಣಿನ ಗಾತ್ರ ಹೆಚ್ಚಿಸಿಕೊಂಡು ನುಡಿದಳು. ನಾನೇ ಯಾಕೆ ಡೌಟಾ? ಅವಳ ಕೆನ್ನೆಗೆ ಮುತ್ತಿಟ್ಟು ಬಿಟ್ಟ ಕಳ್ಳ. ನೀವು ನಿನ್ನೆಯಿಂದ ರೊಮ್ಯಾಂಟಿಕ್ ಸ್ಟಾರ್ ಆಗಿದ್ದೀರಾ ಕಣ್ ಸಂಕುಚಿಸಿ ನುಡಿದು ಬಾತ್ರೂಮ್ ಕಡೆ ನಡೆದಳು. ಮತ್ತೆ ನೀನು ಸೈಲೆಂಟ್ ಆಗಿದ್ದೀಯಾ? ಅಲ್ಲ, ಅದಕ್ಕೆ ನಾನು ರೊಮ್ಯಾಂಟಿಕ್ ಆದೆ ತಾನು ನಗುತ್ತಾ ನುಡಿದು ಬಾಲ್ಕನಿಗೆ ಸೇರಿದ. ನಿಮ್ಮನ್ನ ಅಲ್ಲಿಂದಲೇ ಕೂಗಿ ತನ್ನಗಾದಳು. ಅವ ತನ್ನ ಕೆಲಸ ಮುಂದುವರೆಸಿದ್ದ. ಇಬ್ಬರು ನಗುತ್ತಾ ಇರುವುದು ಕಂಡು ನೆಮ್ಮದಿ ಕಂಡಿತ್ತು ಹಿರೀಜೀವ. ಇಬ್ಬರು ಹೊಟ್ಟೆ ತುಂಬ ಊಟ ಮಾಡಿ ಅಜ್ಜಿಗೆ ಮುತ್ತಿಟ್ಟು ಅವರ ಎದುರಲ್ಲಿ ಒಬ್ಬರೊಬ್ಬರು ಕಾಲನ್ನು ಎಳೆದುಕೊಂಡು ತಮಾಷೆ ಮಾಡಿ ಹರಟೆ ಕಾಲೇಜಿನತ್ತ ನಡೆದರು. ಇಬ್ಬರಿಗೂ ಸದ್ಯಕ್ಕೆ ಇರುವ ಒಂದೇ ಆಸರೆ ಅದು ಗೌರಮ್ಮ. ಬುಲೆಟ್ ದುಡುದುಡು ಸೌಂಡ್ ಮಾಡುತ್ತಾ ಹೋಗುತ್ತಿತ್ತು. ರಜತ್ ಅವನ ಮುಖದ ಮಿರರ್ನಲ್ಲಿ ಗಮನಿಸುತ್ತಾ ಕೇಳಿದಳು. ಹಾಂ ಹೇಳು. ನಾನಂತೂ ಅವಳ ಕಡೆ ನೋಡಲಿಲ್ಲ. ಅದು ಪೀಠಿಕೆ ಹಾಕುತ್ತಿದ್ದಾಳೆ ಅವನ ಎದುರು. ಹಾಂ ಅದು ಅದು ಅದೇ ಅಪ್ಪನ ಬಳಿ ಕರ್ಕೊಂಡು ಹೋಗ್ತೀರಾ? ತನ್ನ ಮುಖದಲ್ಲಿ ಯಾವುದೇ ಭಾವನೆ ತೋರದೆ ಗಟ್ಟಿಯಾಗಿ ನುಡಿದಳು. ಯಾಕೆ ಎಂಬಂತೆ ಒಂದು ನೋಟ ಎಸೆದ ಬೈಕ್ ನಿಲ್ಲಿಸಿ. ನಾನು ಅವರ ಬಳಿ ಮಾತಾಡಬೇಕು ಎತ್ತಲೋ ನೋಡುತ್ತಾ ನುಡಿದಳು. ಇಲ್ಲ, ನಾನು ಕರ್ಕೊಂಡು ಹೋಗಲ್ಲ, ಅವನದ್ದು ಅದೇ ಹಠ. ಸರಿ ಬಿಡಿ, ನಾನು ಬಸ್ಗೆ ಹೋಗ್ತೀನಿ ಬೈಕ್ ಇಳಿಯಲು ಮುಂದಾದಳು. ಅದು ಹಾಗಲ್ಲ ಎಂದವ ಸುಮ್ಮನೆ ಬೈಕ್ ಚಲಾಯಿಸಿದ ಅವಳ ವಿರೋಧವನ್ನು ಲೆಕ್ಕಿಸದೆ. ರಜತ್, ಬೈಕ್ ನಿಲ್ಲಿಸಿ ಅಂದೇ ಕೋಪ ಹೊತ್ತು ನುಡಿದಳು. ಆಗಲ್ಲ ಅಂದೆ. ಅವನ ಮಾತಲ್ಲೂ ಕೋಪವಿದೆ. ನಾನು ಅವರ ಬಳಿ ಹೋಗಲೇಬೇಕು, ಹೋಗೇ ಹೋಗ್ತೀನಿ ಕೋಪದಲ್ಲಿ ನುಡಿದು ಸುಮ್ಮನೆ ಕುಳಿತಳು. ನಾನು ನೋಡ್ತೀನಿ ತನ್ನ ಪಾಡಿಗೆ ತಾನು ಗಾಡಿ ಓಡಿಸುತ್ತಿದ್ದ. ಮುನಿಸಿನಿಂದಲೇ ಇಬ್ಬರು ಕಾಲೇಜ್ ತಲುಪಿದರು. ಕಾಲೇಜ್ಗೆ ಬಂದಾಗ ಅವಳು ಸುಮ್ಮನೆ ಇಳಿದು ಹೋದರೆ ಅವ ಬೈಕ್ ಪಾರ್ಕ್ ಮಾಡಿ ತನ್ನ ಸ್ಟಾಫ್ ರೂಮ್ ಕಡೆ ನಡೆದ. ಮಧ್ಯಾಹ್ನದವರೆಗೂ ಅವರಿಬ್ಬರ ಮಧ್ಯೆ ಒಂದೇ ಮಾತಿಲ್ಲ. ಅವನಿಗೆ ಅವಳು ಅಲ್ಲಿಗೆ ಹೋಗುತ್ತಿದ್ದ ಕೋಪ, ಅವಳಿಗೆ ಹೋಗಬೇಡ ಅಂದಿದ್ದಕ್ಕೆ ಬೇಸರ. ಮಧ್ಯಾಹ್ನ ಯಾರೊಂದಿಗೂ ಮಾತನಾಡುತ್ತಿದ್ದ ಧೃತಿ ಸ್ನೇಹಿತರಿಂದ ದೂರ ಬಂದು ಅವನ ಬೈಕ್ ಬಳಿ ನಿಂತಳು. ಅದನ್ನು ಗಮನಿಸಿದ ಅವಳ ಹಿಂದೆ ಹೋಗಿ ಹೆದರಿಸಿದ. ಅಯ್ಯೋ ನೀನಾ, ನಾ ಹೆದರೇ ಬಿಟ್ಟೆ ತನ್ನೆದುರು ನಿಂತಿದ್ದ ರಜತ್ ನೋಡಿ ನುಡಿದಳು. ಯಾಕೆ ಹೆದರಿದೆ, ನಾನೇನು ದೆವ್ವನಾ? ಅವಳ ಸನಿಹ ಸರಿದು ನಡು ಬಳಸಿದ. ನೀ ದೆವ್ವ ಅಲ್ಲ, ಜಿಗಣೆ ಬಿಡಿ, ಕಾಲೇಜ್ ಅನ್ನೋದಾದ್ರೂ ನೆನಪಿದೆಯಾ? ಕೈ ಸರಿಸಲು ಪ್ರಯತ್ನ ಮಾಡಿದಷ್ಟು ಅವನ ಹಿಡಿತ ಬಿಗಿಯಾಗಿತ್ತು.
ಕಾಲೇಜಾದ್ರೇನು, ಇಲ್ಲಿ ಯಾರೂ ಬರೋದಿಲ್ಲ ಎಂದವ ಅವಳ ಅದರಳತ್ತ ಅದರಗಳ ತೆಗೆದುಕೊಂಡು ಹೋದ. ಸಾರ್ ಎಂಬ ಕೂಗಿಗೆ ದೂರ ಸರಿದರು. ಶಿವಪೂಜೆಯಲ್ಲಿ ಕರಡಿಯಾಗಿದ್ದು ಮಾತ್ರ ಸಂಧ್ಯಾ. ಇಬ್ಬರ ಮುಖವೂ ಸಂಕೋಚಕ್ಕೆ ಕಪ್ಪಿಟ್ಟಿತ್ತು. ಧೃತಿಗೆ ಈಗ ಅವರ ಕಾಡುವಿಸಿಕೆ ಚಿಂತೆ. ಇಬ್ಬರಿಗೂ ಕೋಪ ಮಾಡಿಕೊಂಡಿದ್ದು ನೆನಪೇ ಇಲ್ಲ. Sorry sir, sorry sir Dhriti, ಆಮೇಲೆ ಸಿಗ್ತೀನಿ ಎಂದು ರಾಗ ಎಳೆದು ಓಡಿದಳು ಸಂಧ್ಯಾ. ಎಲ್ಲ ನಿಮ್ಮಿಂದಾನೇ ಆಗಿದ್ದು. ಬೆಳಗ್ಗೆ ಜಗಳ ಆಡಿದ್ವಿ ಅಲ್ವಾ, ಮತ್ತ್ಯಾಕೆ ರೊಮ್ಯಾನ್ಸ್ ಮಾಡೋಕೆ ಬಂದ್ರಿ? ಕಣ್ಣುಗಳ ಅರಳಿಸಿ ಕೇಳಿದಳು. ಏನೋ ನೆನಪಾಯಿತು, ಬೆಳಿಗ್ಗೆಯಿಂದ ನನ್ನಲ್ಲೇ ಇತ್ತು, ಹೋಗುವ ಅಂತ ಬಂದೆ ಅಂದವ ಅವಳಿಗೆ ಹತ್ತಿರ ಬಂದ. ಏನು ಮರ್ತಿದ್ರಿ ಎಂದವಳ ಮಾತು ಮುಗಿಸುವ ಮುನ್ನವೇ ಅವಳ ಕೆನ್ನೆಗೆ ತನ್ನ ಅದರ ಒತ್ತಿದವ. ಬೆಳಿಗ್ಗೆ ತಗೊಂಡು ಹೋಗ್ಲಿಲ್ವಾ? ಅಲ್ಲ ಎಂದು ಅಲ್ಲಿಂದ ಕಾಲ್ಕಿತ್ತ. ಥೂ, ಇವರು ಮಾಡೋ ಕಪಿ ಆಟಕ್ಕೆ ನನ್ನ ಜೀವ ತಿಂತಾರೆ ಇವಾಗ. ಅಷ್ಟಕ್ಕೂ ಇಲ್ಲಿ ನಾನು ಚೈಲ್ಡ್, ಇವರು ಚೈಲ್ಡ್, ಒಂದೂ ಗೊತ್ತಾಗ್ತಿಲ್ಲ. ತನ್ನಷ್ಟಕ್ಕೆ ತಾನು ಮಾತನಾಡುತ್ತಾ ನಗುತ್ತಾ ಬಂದಳು ಕ್ಲಾಸ್ ಒಳಗೆ. ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೇ ಕೊಡ್ತೀಯಾ? ಧೃತಿ ಗ್ಯಾಂಗ್ ಕಾಲೆಳೆದರು ಅವಳ ತಯಾರಿ ಮಾಡಿಚಿತ್ತು. ನಿಮ್ಮ ಪ್ರೀತಿ ಮಾಡ್ತೀನಿ, ಕಾಲೇಜ್ನಲ್ಲಿ ಕಿಸ್ ಕೊಡ್ತೀಯಾ? ಸಂಧ್ಯಾ ಒಂದೇ ಕಣ್ಣು ಹೊಡೆದು ನುಡಿದಳು. ನೀನು ಕೇಳಿಲ್ಲ ಅಂದರೆ ಅಂತೀನ ಚಿನ್ನ. ಸಹನ ಮೆಲ್ಲಗೆ ಬಾಗಿ ಸಂಧ್ಯಾ ಕೆನ್ನೆ ಕಡೆಗೆ ಛೀ ನಿಲ್ಲಿಸ್ರೆ, ಅವರ ಕಾಟ ತಾಳಲಾರದೆ ಅವರ ಮಧ್ಯೆ ಬಂದು ಕುಳಿತಳು. ಅನಿತಾ, ನಿಂಗೊಂದು ವಿಷಯ ಗೊತ್ತಾ? ಅಲ್ಲಿಯೇ ಪಕ್ಕ ಕುಳಿತು ಮಾತು ಶುರು ಮಾಡಿದಳು ಸಂಧ್ಯಾ. ಏನು ಹೇಳೆ? ಅದು ಅದು ನಮ್ಮ ರಜತ್ ಸರ್ ಇದ್ದಾರಲ್ಲ. ಯಾವ ರಜತ್ ಸರೇ? ಅದೇ ಕಣೆ, ನಮ್ಮ ಕೆಮಿಸ್ಟ್ರಿ ಕ್ಲಾಸ್ ತಗೊಂತಾರಲ್ಲ. ಹಾಂ, ಯಾವಾಗಲೂ ಮುಖ ಗಂಟಿಕ್ಕಿರ್ತಾರಲ್ಲ, ಆ ಪ್ರಾಣಿನಾ? ಅನಿತಾ ವಾರೆಗನ್ನಲ್ಲೇ ಕೇಳಿದಳು. ಯಾಕೆ ನಮ್ಮ ರಜತ್ಗೆ ಪ್ರಾಣಿ ಅಂತೀಯ? ರೇಗಿ ಬಿಟ್ಟಳು ಧೃತಿ. ನೀನು ಸುಮ್ಮನಿರು ಎಂದು ಅವಳ ಬಾಯಿ ಮುಚ್ಚಿ, ಹಾಂ ಅವರೇ ಕಣೆ ಎಂದಳು ಸಂಧ್ಯಾ. ಏನಾಯ್ತೆ ಅವರಿಗೆ? ಅವರು ಅವರು ನಮ್ಮ ಧೃತಿ ಇದ್ದಾಳಲ್ಲ. ಯಾವ ಧೃತಿನೇ? ಹೇ, ನಮ್ಮ ಬಾಯಿ ಬಡಿಕಿ. ಹಾಂ ಅವಳು. ಇಬ್ಬರೂ ಸೇರಿ. ಹಾಂ ಸೇರಿ ಎಲ್ಲರೂ ಒಟ್ಟಿಗೆ ಕೇಳಿದರು. ಲೇ ಸುಮ್ಮನಿದ್ರೆ ಸರಿ, ಇವಾಗ ರೊಮ್ಯಾನ್ಸ್ ಮಾಡ್ತಿದ್ರು. ತಟ್ಟೆ ನುಡಿದಾಗ ಧೃತಿ ಮುಖ ಮುಚ್ಚಿ ಕುಳಿತಳು. ಹಾ, ಎಲ್ಲ ಒಟ್ಟಾಗಿ ಕೇಳಿದರಲ್ಲ ಕಾಲೇಜ್ ಕ್ಯಾಂಪಸ್ಸಲ್ಲೇ ಎಂದಾಗ ಒಂದಷ್ಟು ಕಾಡಿಸಿ ಬಿಟ್ಟರು ಅವಳ ಗೆಳತಿಯರು. ಅಲ್ಲಿ ಇರುದ್ದಾಗಲೇ ಎದ್ದು ಓಡಿದಳು ಮನೆ ಕಡೆಗೆ. ಬರ್ಲಿವತ್ತು ಏನು ಅನ್ಕೊಂಡಿದ್ದಾರೆ ನನ್ನ? ಉಗುರು ಕಚ್ಚುತ್ತಾ ಅವನ ಬೈಕ್ ಬಳಿಯೇ ನಿಂತಿದ್ದಳು. ಯಾರಿಗೂ ಕಾಯುವ ಹಾಗೆ ಕಾಣ್ತಿದೆ. ತಟ್ಟನೆ ತಿರುಗಿ ನೋಡಿದರೆ ಅವಳಪ್ಪ ನಿಂತಿದ್ದ. ಹೌದು, ನನ್ನ ಗಂಡನಿಗೆ ಅಲ್ಲ, ನಿಮ್ಮ ಅಳಿಯನಿಗೆ ಕಾಯ್ತಿದ್ದೆ ವ್ಯಂಗ್ಯವಾಗಿ ನುಡಿದಳು. ಪೊಲೀಸ್ ಹೆಂಡತಿಗೆ ಇಷ್ಟಾದರೂ ಇರಬೇಕಲ್ಲ. ಹೋ ಅಳಿಯ, ನಂಬಿಯೇ ಬಿಟ್ಟಿಯ ಅವನನ್ನ? ನಿನ್ನ ಮುಂದೆ ಇಟ್ಕೊಂಡು ನನ್ನ ಕೆಟ್ಟ ಕೆಲಸಗಳಿಗೆ ಸಹಾಯ ಮಾಡುತ್ತಾ ಕೆರಳಿಸ್ತಾ ಇದ್ದಾನೆ ಆ ರಾಸ್ಕಲ್. ನಾನು ಹೇಳಿದರೆ ನೀನು ನಂಬಲ್ಲ ಅಲ್ವಾ ಎಂದು ರೋಷದಿಂದ ರಾಜಶೇಖರ್ ನುಡಿದಾಗ, mind your tongue me Rajashekhar, he is my husband, the great police officer Rajat Patel. ಅವ್ರ ಬಗ್ಗೆ ಮಾತಾಡೋಕ್ಕೂ ಯೋಗ್ಯತೆ ಇರಬೇಕು, ಆ ಯೋಗ್ಯತೆ ನಿಮಗಿಲ್ಲ. ಅವರಿಗಿಂತ ಹೆಚ್ಚು ರೋಷದಿಂದ ನುಡಿದಳು. ಏನಂದೆ? ನನಗೆ ಯೋಗ್ಯತೆ ಇಲ್ವಾ? ನಾನು ನಿನ್ನಪ್ಪ, ಅದನ್ನು ನೆನಪಿಡು. ಹಲ್ಲು ಕಚ್ಚಿ ನುಡಿದರು. ಹೋ, ಇವಾಗ ನೆನಪಾಯ್ತಾ ಅಪ್ಪ ಅಂತ? ಯಾಕೆ ನಾನು ಇದ್ದ ಮನೆಗೆ ಬೆಂಕಿ ಇಡುವಾಗ ನೆನಪಾಗ್ಲಿಲ್ವಾ ಅಪ್ಪ? ವ್ಯಂಗ್ಯವಾಗಿ ನುಡಿದು ಅವರನ್ನೇ ದಿಟ್ಟಿಸಿದಳು. ಯಾರ ಮನೆ, ಯಾವ ಬೆಂಕಿ? ಇನ್ನು ಏನೇನೋ ತಬ್ಬಿಬ್ಬಾದನೆ ಆ ಮೂರ್ಖನ ನಿನ್ನ ತಲೆಯಲ್ಲಿ. ಮುಖ ಬೆವೆತು ಕಣ್ಣುಗಳಲ್ಲಿ ಭಯ ಕಂಡರು ಮಾತು ನಿಲ್ಲಿಸಲಿಲ್ಲ ಅವ. ಹೋ, ನಿಮಗೆ ಗೊತ್ತಿಲ್ಲ ಅಲ್ವಾ? ಬಿಡಿ, ಯಾಕೆ ಆ ವಿಷಯ? ಮದುವೆ ನೀವೇ ಮಾಡಿಸಿದ್ದು, ಈ ಅನಾಥೆಗೆ ಆ ಅನಾಥನನ್ನು ಜೋಡಿ ಮಾಡಿದ್ದು ನೀವೇ, ನೆನಪಿದೆಯೋ? ಈಗಂತೂ ಅವರೇ ನನ್ನ ಜೀವ, ಅವರೇ ನನ್ನ ಸರ್ವಸ್ವ. ಅವರು ನಿಮ್ಮ ಬಗ್ಗೆ ಏನೇ ನಿರ್ಧಾರ ಮಾಡಿದರೂ ನಾನು ಸಿದ್ಧ ನುಡಿದು ಅಲ್ಲಿಂದ ನಡೆದಳು. ರಾಜಶೇಖರ್ ಹಲ್ಲು ಕಚ್ಚಿ ಅಲ್ಲಿಂದ ನಡೆದರೆ ಬಸ್ ಸ್ಟಾಪ್ ಹಿಡಿದು ಧೃತಿ ಮನೆಗೆ ತಲುಪಿದಳು. ಇದ್ಯಾವುದರ ಅರಿವಿರದ ರಜತ್ ತನ್ನ ಕೆಲಸ ಮುಗಿಸಿ ಮನೆಗೆ ತೆರಳಿದ್ದ. ಏನೇ ಸೈರನ್, ಮುಖ ಊದಿಸಿಕೊಂಡು ಕುಳಿತಿದ್ದೀಯಾ? ತಾನು ಬಂದು ಹತ್ತು ನಿಮಿಷವಾದರೂ ತನ್ನತ್ತ ನೋಡದ ಹೆಂಡತಿಯ ಕಡೆ ಕೇಳಿದ. ಅವಳೇನೂ ಉತ್ತರಿಸಲಿಲ್ಲ. ಯಾಕೆ ಬೆಳಿಗ್ಗೆ ಜಗಳ, ಇವಾಗ ಕಂಟಿನ್ಯೂ ಮಾಡೋಣ್ವಾ ಎಂದವ ಅವಳತ್ತ ಬಂದು ಬಾಗಿದ. ಅವಳ ತಲೆ ಎತ್ತಿದಾಗ ಪಳ್ಳನೆ ಅವನ ಕೈ ಮೇಲೆ ಜಾರಿತು ಅವಳ ಕನ್ನ ಹನಿ. ಏನಾಯ್ತು ಧೃತಿ, ಯಾಕೆ ಅಳ್ತಿದೀಯಾ? ಎದೆಗೊರೆಸಿಕೊಂಡು ಕೇಳಿದಾಗ ಅಲ್ಲಿಯವರೆಗೂ ತಡೆದಿಟ್ಟಿದ್ದ ಅಷ್ಟು ದುಃಖ ಹೊರಹಾಕಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ಧೃತಿ. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.